ನಮಸ್ಕಾರ ಗೈಸ್, ಈ ಮೂವಿ ರಿವ್ಯೂ ಚಾನಲ್ಗೆ ಸ್ವಾಗತ. ಕೊನೆಗೂ ಬಂದೇ ಬಿಡ್ತು TOXIC ಟೀಸರು. ಯಾವಾಗಪ್ಪ ಅಂತಂದರೆ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರು, ಅಂದರೆ ನಾಳೆ ಬೆಳಿಗ್ಗೆ ಒಂಬತ್ತು ಮೂವತ್ತೈದಕ್ಕೆ ಬರುತ್ತೆ. ಕೆಲವೊಬ್ಬರಿಗೆ ಡೌಟ್ ಇತ್ತು, ಏನಿದು ಪೋಸ್ಟ್ಪೋನ್ ಮಾಡ್ತಾರಾ, ಅಂದರೆ ರಿಲೀಸಿಂಗ್ ಡೇಟ್ ಪೋಸ್ಟ್ಪೋನ್ ಮಾಡ್ತಾರಾ, ಅಂದರೆ ನೆಕ್ಸ್ಟ್ ಮಂತ್ ಹತ್ತೊಂಬತ್ತಕ್ಕೆ ಇರೋದು. ಆದರೆ ಮೂವಿದು ಇನ್ನೂ ಪ್ರಮೋಷನ್ ಆಗಿಲ್ಲ, ಇನ್ನೂ ಟ್ರೈಲರ್ ಡೇಟ್ ಅನೌನ್ಸ್ಮೆಂಟ್ ಮಾಡಿಲ್ಲ, ಇನ್ನೂ ಒಂದು ತಿಂಗಳಿರೋದು. ಅದಕ್ಕೋಸ್ಕರ ಎಲ್ಲರಿಗೂ ಡೌಟ್ ಇತ್ತು. ಆ ಡೌಟ್ನ ಕ್ಲಿಯರ್ ಮಾಡಿದ್ದಾರೆ ಕೆ ಎನ್ ಪ್ರೊಡಕ್ಷನ್ ಯೂಟ್ಯೂಬ್ ಚಾನಲ್ನಲ್ಲಿ. ಅದು ಏನದು ಟೀಸರ್ ಬರುತ್ತೆ. ಆ ಪೋಸ್ಟರ್ ನೋಡಿ ಗೈಸ್, ನಿಮ್ಗೆ ಕೂಡ ಗೊತ್ತಾಗುತ್ತೆ. ಆ ಪೋಸ್ಟರ್ ಹಾಕ್ತೀನಿ ಈಗ, ನೋಡ್ಕೊಂಡು ಬನ್ನಿ. ನೋಡಿದ್ರಲ್ಲ ಆ ಪೋಸ್ಟರ್ ಎಷ್ಟು ಮೆಸೇಜ್ ಕೊಡುತ್ತೆ ಅಂತಂದು. ಇದು ಒಂದು ಒಳ್ಳೆ ಕಮರ್ಷಿಯಲ್ ಹಿಟ್ ಅಂತ ಹಾಗೆ ಹಾಗೇ ಆಗುತ್ತೆ. ನೋಡಿದ್ರಲ್ಲ, ಫಸ್ಟೇ ಒಂದು ಒಂದು ವಿಡಿಯೋ ಬಿಟ್ಟಿದ್ದಕ್ಕೆ ಒಂದು ನೂರು ಮಿಲಿಯನ್ ಹೊಡಿತು ಯೂಟ್ಯೂಬ್ನಲ್ಲಿ. ತುಂಬಾ ಏನದು ಒಳ್ಳೆ ಹುಕ್ಕಿದೆ ಪಿಕ್ಚರ್ನಲ್ಲಿ. ಅದಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇರೋ ಕಾಯ್ತಾ ಇರೋದು ಫಿಲ್ಮ್ ಇದು. ಒನ್ ಆಫ್ the ಯಾರೆಲ್ಲ ವೇಟ್ ಮಾಡ್ತಿದ್ದಾರೆ ಸಿನಿಮಾ, ಅದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇದೆ ಒಂದು ಹಿಟ್ ಆಗೋ ಪಿಕ್ಚರ್ ಅಂದರೆ TOXIC ಅಂತ ಹೇಳ್ಬೋದು. ಓಕೆನಾ? ಹಾಗೆ ಇದು ಒಳ್ಳೆ ಕೆ ವಿ ಎನ್ ಪ್ರೊಡಕ್ಷನಿಗೆ ಒಳ್ಳೆ ದುಡ್ಡು ಮಾಡೋವಂಥ ಸಿನಿಮಾ. ತುಂಬಾ ಒಂದು ಸ್ಟೋರಿ ಕೂಡ ಯಶ್ ಅವರು ಕೂಡ ಬರ್ತಿದ್ದಾರೆ ಇದರಲ್ಲಿ. ಒಂದು ಫಿಮೇಲ್ ಡೈರೆಕ್ಟರ್ ಈ ಫಿಲಿಮಲ್ಲಿ ಮಾಡಿರೋದು. ಎಲ್ಲರಿಗೂ ಆ ಟೀಮ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಓಕೆನಾ? ನೋಡೋಣ, ನಾಳೆ ಟೀಸರ್ದು ರಿವ್ಯೂ ಕೊಡ್ತಾ ಇರ್ತೀನಿ. ಅದು ಕೂಡ ಅದಕ್ಕೋಸ್ಕರ ದಯವಿಟ್ಟು ಇಲ್ಲಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರ್ತೀನಿ ಗೈಸ್, ನಾಳೆ ಸಿಗ್ತೀನಿ ಟೀಸರ್ನಲ್ಲಿ.